ಗದಗಿನ ಶಿವಾನಂದಜ್ಜವರು ಹುಬ್ಬಳ್ಳಿ ಸಿದ್ಧಾರೂಢಜ್ಜನ ದರ್ಶನಕ್ಕೆ ಬಂದಿದ್ರಂತ. ಸಿದ್ಧಾರೂಢಜ್ಜ ತನ್ನ ಸಿಂಹಾಸನ ಬಿಟ್ಟು ಎದ್ದು ಹೋಗಿ ಅವರಿಗೆ ಬಗ್ಗಿ ನಮಸ್ಕಾರ ಮಾಡಿದ್ರಂತ. ಅವಾಗ ಶಿವಾನಂದರು ಗಾಬರಿ ಆದ್ರು. ಅವಾಗ ಅವ್ರಿಗಿನ್ನೂ ಶಿವಾನಂದ ಅಂತ ಹೆಸರು ಬಂದಿದ್ದಿಲ್ಲ, ವೀರನಗೌಡ್ರು ಅಂತಿದ್ರು ಅವ್ರಿಗೆ. ಯಪ್ಪ, ನಿನ್ನ ಪರಮಾತ್ಮನ ಅವತಾರ ನಿನ್ ದರ್ಶನಕ್ಕೆ ನಾ ಬಂದೀನಿ, ನನಗ್ಯಾಕೆ ಕೈ ಮುಗಿತೀಯಪ್ಪ ಅಂತ ಅವ್ರು ಹೊಳ್ಳಿ ನಮಸ್ಕಾರ ಮಾಡಿದ್ರಂತ. ಅವಾಗ ಸಿದ್ಧಾರೂಢಜ್ಜವ್ರು ಅಂದ್ರಂತ, ಯಪ್ಪ ನಾನು ಒಂದು ಕೊಡ ಹೊತ್ತೀನೋ ನೀ ಜೋಡು ಕೊಡ ಹೊತ್ತವಪ್ಪ, ನನಗಿಂತ ದೊಡ್ಡವನು ನೀನು ಅಂತ ಸಿದ್ಧಾರೂಢ ಬಗ್ಗೆ ನಮಸ್ಕಾರ ಮಾಡಿದಂತ ಏಕೈಕ ಸದ್ಗುರುಗಳು ಗದಗಿನ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು. ಆ ಸತ್ ಪರಂಪರೆ ಒಳಗ ವೇದಾಂತ ಕೇಸರಿ ಇವತ್ತು ಕರ್ನಾಟಕ ಅಲ್ಲ, ಇಡೀ ಭಾರತ ಅಂತಾರಾಷ್ಟ್ರೀಯ ಮಟ್ಟದೊಳಗ ಹೆಸರು ಮಾಡಿದಂತ ರಾಷ್ಟ್ರ ಸಂತ, ವಿಶ್ವ ಸಂತ, ನಡೆದಾಡೋ ದೇವರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಗುರುಗಳಾದವರು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಗಳು. ಆ ಅಪ್ಪಗಳಿಗೆ ಅಪ್ಪ ಶಿವಾನಂದಪ್ಪ, ಆ ಅಪ್ಪಗೆ ಹೆಸರಿಟ್ಟವ ಜಗದ್ಗುರು ಸಿದ್ಧಾರೂಢಪ್ಪ. ಸಿದ್ಧಾರೂಢಪ್ಪ ಅವರು ನೀ ಇವತ್ತಿಂದ ವೀರನಗೌಡಲ್ಲಪ್ಪ, ನೀನು ಶಿವನ ಆನಂದದೊಳಗಿರೋ ಶಿವಾನಂದ ಅಂತ ಗುಣಗಾನ ಮಾಡಿದಂತ ಈ ಸತ್ ಪರಂಪರೆಯ ಎಲ್ಲ ಪೂಜ್ಯರಿಗೂ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಪುಣ್ಯಾತ್ಮರೇ, ಅಪ್ಪಗಳು ಎಲ್ಲಾರು ನಿದ್ದಿನೇ ಹೋದು ಅವ್ರು ಮಾತಾಡೋದು ಏನ್ ಕುಂತಾವ್ ತೇಕಬೇಕಂತ ಮುಂದ್ ಕುಂತಾವ್ ತೇಕ ಎಂತ ಚುಟ್ಟಿಗೆ ಅವ್ರ ಹತ್ರನೇ ಸಿಗುತ್ತವ್ರು. ನಗುತ್ತಾ ನಗಸ್ತಾ ಆನಂದವನ್ನ ಹಬ್ಬಿಸುವಂತ ಸಂತರ ಕೆಲಸನೇ ಇದು. ಆನಂದ ಹಬ್ಬಿಸುವುದಕ್ಕ ಅವ್ರ ಹೆಸರಿನ ಹಿಂದ ಆನಂದ ಆನಂದ ಸೇರುತ್ತವ. ಇರ್ಲಿ ಅಂತ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಗುರುಪ್ರಸಾದ ಮಹಾಸ್ವಾಮಿಗಳ ಪಾವನ ಚರಣದಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ, ಮಹಾಳಿಂಗರಾಯ ಮಹಾರಾಯರು ಅವ್ರ ಬಗ್ಗೆ ಬಹಳ ಕಡೆಗೆ ನಾವು ನೋಡ್ತಾ ಇದ್ದೀವಿ. ಆ, ಇವತ್ತು ಅವ್ರನ್ನ ಸಮೀಪದಿಂದ ಅವ್ರ ಜೊತೆ ಕೂರುವಂತ ಅವಕಾಶ ಸಿಕ್ತು. ಅವ್ರ ಹವಾ ಬಹಳ ದೊಡ್ಡದೈತಿ, ಟ್ರೆಂಡ್ ಅಂತಾರ ನೋಡ್ರಿ ಈಗ ಟ್ರೆಂಡ್ ಸ್ವಾಮಿಗಳು ಅವರು. ಅವ್ರು ಹೊಂಟ್ರಂದ್ರ ಯುವಕರು ಹುಚ್ಚೆದ್ದು ಬೆನ್ನು ಹತ್ತುತ್ತಾರ ದೇಶಾದ್ಯಂತ. ಮೊನ್ನೆ ದೆಹಲಿ ಒಳಗ ಜನ ಅವ್ರ ಬೆನ್ನು ಹತ್ಯಾರ ಅಂದ್ರೆ ವಿಚಾರ ಮಾಡಿ, ಬರೀ ಕರ್ನಾಟಕ ಅಲ್ಲ ಅಂತ ಅಪರೂಪದ ಸಿದ್ಧಿ ಹಾಗೂ ಬುದ್ಧಿ ಉಳ್ಳಂತ ಪರಮ ಪೂಜ್ಯ ಮಹಾಳಿಂಗರಾಯರ ಪಾವನ ಚರಣಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಈ ಕ್ಷೇತ್ರದಲ್ಲಿ ಇದ್ದುಕೊಂಡು ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇರುವಂತ ಕ್ಷೇತ್ರದ ಅಧಿಷ್ಠಾತೃ ಗುರುಗಳಲ್ಲಿ ಹಾಗೂ ಶರಣರಲ್ಲಿ, ಸಂಗೀತ ಬಳಗದವರಲ್ಲಿ, ಅದ್ಭುತ ಮಾತಾಡಿ ವಿಶ್ರಮಿಸಿರುವಂತ ಹಾರಿಕಾ ಮಂಜುನಾಥ್ ಅವರಲ್ಲಿ, ನೀವೆಲ್ಲ ನಿಜವಾಗ್ಲೂ ದೊಡ್ಡವರು. ನಿಜವಾಗ ಸಮರ್ಪಣೆ ಅಂದ್ರೆ ನಿಮ್ದ. ನಮಗ್ ಕುತ್ಕೊಂಡ ಕುರ್ಚಿ ಕೊಟ್ಟಾರ, ನಿಮ್ ಕಾಲು ಹಿಡ್ದವು ನಡ ಹಿಡ್ದವು, ಆದ್ರೂ ತಡ್ಕೊಂಡು ಕುಂತೀರಲ್ಲ, ನಿಜವಾಗ್ಲೂ ನೀವು ದೊಡ್ಡವರು. ನಿಮ್ಮೆಲ್ಲರ ಹೃದಯದಲ್ಲಿರುವಂತ ಪರಮಾತ್ಮನಿಗೆ ಹೃತ್ಪೂರ್ವಕ ನಮಸ್ಕಾರ. ಇವತ್ತು ವಿಷಯ ಸಮರ್ಪಣೆ. ಯಾರು? ಯೌವನ. ಒಂದ್ ಸಣ್ಣ ಕತಿ. ಜಾವೂರ್ ಅಂತ ಬರ್ತದ ನವಲಗುಂದ ಹತ್ರ. ಜಾವೂರ್ದೊಳಗೆ ಶಿವಾನಂದರ ಮಠ ಐತಿ. ಅಲ್ಲಿ ಅವ್ರು ಹೇಳಿದ್ರು ನಮಗೆ ಇದು ಕತೆ. ಆ ಮಠ ಹಾಳ ಬಿದ್ದಿತ್ತು. ಯಾಕಂದ್ರೆ ಗುರು ಇಲ್ಲದ ಮಠ ಅಲ್ಲ, ಹಿರಿಯರ್ ಇಲ್ಲದ ಮನೆ ಅಲ್ಲ. ಅವರೆಲ್ಲ ಊರ್ ಹಿರಿಯರು ಕೂಡಿ ಸಿದ್ದೇಶ್ವರ ಅಜ್ಜವ್ರ ಕಡೆಗೆ ಹೋದ್ರಂತ. ಯಪ್ಪ, ನಿಮ್ ಕಡೆಗೆ ಬಾಳ ಮಂದಿ ಸನ್ಯಾಸಿಗಳು ಅದಾರ, ನಮ್ ಮಠಕ್ಕೆ ಒಬ್ಬ ಸ್ವಾಮಿನ ಕೊಡ್ರಿ ಅಂತ ಹೋಗಿದ್ರು. ಅಪ್ಪವ್ರಂದ್ರು, ಇಲ್ಲಪ್ಪ, ಅವ್ರು ಸುಮ್ ಸುಮ್ನ ಬಂದವರಲ್ಲ, ಒಂದೊಂದು ಮಠಕ್ಕೆ ಒಬ್ಬೊಬ್ರಿಗಾಗ್ಲೇ ನೇಮಕ ಆಗ್ಯಾರ, ನಮ್ ಕಡೆ ಕುಲ್ಲ ಯಾರು ಇಲ್ಲ ಅಂದ್ರು ಸಿದ್ದೇಶ್ವರಪ್ಪ. ಈ ಒಂದ್ ಮಂದಿ ಬಿಡ್ಬಲ್ದು. ಯಪ್ಪ, ನೀನು ಕೊಡೋತನ ನಾವ್ ಎದ್ದ ಹೋಗಂಗಿಲ್ಲ, ನೀವು ನಮಗ್ ಒಂದ್ ಮಗು ಒಂದು ಸ್ವಾಮಿ ಕೊಡಬೇಕು. ಸ್ವಾಮಿಯನ್ನ ಅಂಗಡಿಯಾಗ ಸಿಗೋ ಸಾಮಾನನ್ನ ಅಟ್ಟ ಸರಳ ಇಲ್ಲ. ಒಬ್ಬ ಸನ್ಯಾಸಿ ಸಿಗೋದು ಒಂದು ಊರಿಗೆ ಅಟ್ಟ ಸರಳ ಇಲ್ಲ. ಬಾಳ ಹಠ ಮಾಡಕತ್ತಿದ್ರ ಸಿದ್ದೇಶ್ವರಪ್ಪಗಳು ಬಾಳ ಬುದ್ಧಿವಂತರು. ಹಂಗ ಯಾರಿಗ ಯಾವ ಔಷಧಿ ಕೊಡ್ಬೇಕು ಅನ್ನೋದ್ರಿಗೆ ಬಾಳ ಪಕ್ಕಾ ಗೊತ್ತು. ಇರ್ಲಿ, ಒಂದ್ ಸಣ್ಣ ಸೂಕ್ಷ್ಮ ಒಂದ್ ಮಾತು ಹೇಳಿದ್ರು. ಎಷ್ಟು ಜನ ಬಂದೀರಿ ಅಂತ ಕೇಳಿದ್ರು. ಯಪ್ಪ, ಇಪ್ಪತ್ತೈದು ಮಂದಿ ಬಂದೀವಿ, ಎರಡು ಕ್ರೋಸರ್ ತಗೊಂಡ್ ಬಂದೀವಿ ಅಂದ್ರು. ಇಪ್ಪತ್ತೈದು ಮಂದಿಯಾಗ ಒಬ್ರು ಯಾರ ಒಬ್ಬರು ನಿಮ್ದು ಒಂದು ಮಗುವನ್ನ ನನ್ನ ಕಡೆಗೆ ಕೊಟ್ಟು ಬಿಡ್ರಿ, ಇನ್ನ ಹನ್ನೆರಡು ವರ್ಷ ಬಿಟ್ಟು ಬಂದು ಒಬ್ಬ ಸನ್ಯಾಸಿನ ಕರ್ಕೊಂಡು ಹೋಗ್ರಿ ಅಂದ್ರು. ಯಾರು? ಸಿದ್ದೇಶ್ವರಪ್ಪರು. ಏನಂತಾರ್ರಿ? ಇಪ್ಪತ್ತೈದು ಮಂದಿ ಅವನು ಮಾರಿ ಇವನು ನೋಡವ, ಇವನು ಮಾರಿ ಅವನು ನೋಡವ. ಯಾರು ಕೊಡ್ತಾರ್ರಿ ನನ್ನ ಮಗನ ಸನ್ಯಾಸಿ ಮಾಡಂತ? ಒಬ್ರು ಇಷ್ಟು ಮಂದಿ ಅಂದಿರಿ, ನಿಮ್ಮ ನಿಮ್ಮ ಮನಸ್ಸಿನಾಗ ಬರ್ತೈತೇನೋ ನನ್ನ ಮಗ ಒಬ್ಬ ಧರ್ಮಕ್ಕೆ ಮೀಸಲಿರ್ಲಿ, ನನ್ನ ಮಗ ಒಬ್ಬ ದೇಶಕ್ಕೆ ಮೀಸಲಿರ್ಲಿ, ನನ್ನ ಮಗ ಒಬ್ಬ ದೇಶ ಸೇವಾ ಮಾಡ್ಲಿ, ಈಶ ಸೇವಾ ಮಾಡ್ಲಿ, ಒಬ್ರಿಗ ಅನಿಸ್ತತೇನೋ? ಬಾಯಾಗ ದೊಡ್ಡ ದೊಡ್ಡ ಭಾಷಣ ಮಾಡಬಹುದು, ಚಪ್ಪಾಳೆ ಹೊಡಿಬೋದು, ಸೀಟಿ ಹೊಡಿಬೋದು, ಆದ್ರೆ ಬಿಟ್ಟು ಕೊಡ್ರಿ. ಆ ನಿಜವಾಗಿಯೂ ಪ್ರಾಮಾಣಿಕ. ಈ ಈ ಪ್ರಸಂಗ ಇಲ್ಲಿ ಯಾಕೆ ಹೇಳಾಕತ್ತೀವಿ? ಸಮರ್ಪಣೆ ಯುವಕರು ಮಾಡಕ್ ಆಗೋಲ್ಲ. ಯಾಕಂದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ, ಅವುಗಳ ನಿಮ್ ಕೈಯಾಗೈತೆ. ಅಪ್ಪಗಳಾಗ್ಲೇ ಬಹಳ ಚಂದ ಹೇಳಿದ್ರು, ಸಣ್ಣಕ್ಕಿದ್ದಾಗಿಂದ ಅದ್ರ ತಲೆಯಾಗ ಕೊಡ್ರಿ, ನೀನ್ ಹಿಂಗಾಗಬೇಕು, ನೀ ಹಿಂಗಾಗಬೇಕು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂಗೊಬ್ರ ಅಂತೀರ, ಡಾಕ್ಟರ್ ಆಗು, ಕಲೆಕ್ಟರ್ ಆಗು, ಡಿ ಸಿ ಆಗು, ಎ ಸಿ ಆಗು, ಬರೇ ಹೊಟ್ಟಿ ತುಂಬಿಸೋ ವಿದ್ಯೆ ಕಲಿಸೋ ಕಡೆಗೆ ನೀವು ಲಕ್ಷ್ಯ ಕೊಡ್ತೀರಿ ಹೊರತು ಜ್ಞಾನಿ ಆಗು, ದೇಶಕ್ಕೆ ಮೀಸಲಾಗ ನೀವು ಬಿತ್ತಿದ್ರೆ ಅದು ಮುಂದೆ ಬೆಳೀತೈತಿ. ನೀವು ಬೇವಿನ ಬೀಜ ಬಿತ್ತಿ ಮಾವಿನಕಾಯಿ ಬೇಡಿದ್ರೆ ಅದು ಹೆಂಗ ಸಿಗೋದು? ಅದಕ್ಕ ಸಣ್ಣ ಮಗು ಇದ್ದಾಗಿಂದ, ಈಗ ಆಗಿದ್ದಂತೂ ಆಗ ಹೋತು, ಮುಗ್ದತ್ ಮುಗ್ದ ಹೋಗೈತಿ. ಯಪ್ಪ ಯುವಕರಲ್ಲಿ ನೀವಂತೂ ಸಮರ್ಪಣೆ ಆಗೋದು ನಮ್ಗೆ ಗೊತ್ತೈತಿ. ಆದ್ರೆ ನಿಮಗೊಂದು ಕಿವಿ ಮಾತು, ಕೊನೆ ಮಾತು, ಯುವಕರೆಲ್ಲ ಲಕ್ಷ ಕೊಟ್ಟು ಕೇಳ್ರಿ. ಇನ್ನು ಯಾವ ಮದುವೆ ಆಗಿಲ್ಲ, ಇನ್ನು ಯಾವ ಆಪರೇಷನ್ ಮಾಡಿಸಿಲ್ಲ, ಅವ್ರ ಲಕ್ಷ ಕೊಟ್ಟು ಕೇಳ್ರಿ. ಯಪ್ಪ ಒಂದ ಎರಡ ಹಡಿಬೇಡ್ರಿ, ದಯವಿಟ್ಟು ದಯವಿಟ್ಟು ಈ ಮಾತು ಗಂಭೀರವಾಗಿ ತಗೊಳ್ರಿ. ಎರಡು ನಿಮ್ಮ ಮನೆ ಪೂರ್ತಿ ಹಡ್ಕೊಳ್ರಿ, ಆದ್ರ ಇನ್ನೊಂದ್ ಎರಡು ಮಕ್ಕಳನ್ನ ಎಕ್ಸ್ಟ್ರಾ ಹಡಿರಿ, ಒಂದು ದೇಶಕ್ಕೆ ಒಂದು ಈಶನಿಗೆ. ಎರಡು ಮಕ್ಕಳು ಎಕ್ಸ್ಟ್ರಾ ಹಡದು ಸಣ್ಣಕ್ಕಿದ್ದಾಗಿಂದ ಅವ್ರ ತಲೆಯಾಗ ಬಿತ್ತರಿ, ದೇಶದ ಪ್ರೀತಿಯನ್ನ ಈಶನ ಪ್ರೀತಿಯನ್ನ ಬಿತ್ತದ ಹೋಗ್ರೆ ಅವಾಗ ಯುವಕರ ಸಮರ್ಪಣೆ ತಾನೇ ಆಗ್ತದೆ. ಸಮೃದ್ಧವಾದ ಸದೃಢವಾದ ಭಾರತ ತಯಾರಾಗೋದ್ರೊಳಗ ಸಂಶಯ ಇಲ್ಲ. ಇದು ಖರೆ ಅಂದ್ರೆ ಪ್ರವಚನ ಮಾಡುವಂತ ಸಮಯ ಅಲ್ಲ. ಸುಮ್ಮನೆ ಉಂಡ ಮ್ಯಾಲ ಒಂದ್ ತೊಟ್ಟಗ ಅಡಿಕೆಲಿ ಕೊಡ್ತಾರ ನೋಡಿ, ತಾಂಬೂಲ ಕೊಟ್ಟಂಗ ಎರಡು ಮಾತಾಡೀವಿ. ಬಹಳ ಸಂತೋಷ, ನಿಜವಾಗ್ಲೂ ಆನಂದ ಆಯ್ತು. ಒಡೆಯರಟ್ಟಿ ಈ ವೇಳೆಕ್ಕೂ ಹಿಂಗ ಸಮಾಧಾನದಿಂದ ಕುಂತಿರಲ್ಲ, ಇದ್ರ ಒಳಗ ಗುರುಗಳು ಎಂತ ಸತ್ಕಾರ ಸಂಸ್ಕಾರ ನಿಮಗೆ ಕೊಟ್ಟಾರಂತ ನೋಡಿ ಬಹಳ ಆನಂದ ಆಯ್ತು. ಆ ಎಲ್ಲರೂ ಯಾಕೆ ಇವತ್ತು ಕೊನೆಯದಂದ ಕೂಡಲೇ ಒಂದಿಷ್ಟು ಜಗೋದ ಎಲ್ಲರಿಗೂ ಸತ್ಕಾರ ಮಾಡಬೇಕು, ಎಲ್ಲರಿಗೂ ಆದರಿಸಬೇಕು ಅನ್ನುವಂಥದ್ದು ಕರ್ತವ್ಯ. ಇದಕ್ಕೆ ನೀವು ಸಹಕಾರ ಮಾಡಿ ನಿಮಗೂ ಒಂದು ಧನ್ಯವಾದ. ಎಲ್ಲರಿಗೂ ಶುಭವಾಗಲಿ. ಯಪ್ಪ, ನಿಮ್ ಹೆಂಡ್ರು ಮಕ್ಕಳ ಸಲುವಾಗಿ ದುಡಿಯೋದು ನಿಮ್ ಕರ್ಮ, ದೇಶಕ್ಕಾಗಿ ಒಂದಿಟ್ಟು ತ್ಯಾಗ ಮಾಡೋದು ಅದು ಧರ್ಮ. ಧರ್ಮ ಅಂದ್ರೆ ಹೊಡೆದಾಡೋದಲ್ಲ, ಕರ್ಮ ಎಲ್ಲರೂ ಮಾಡ್ಲೇಬೇಕು. ಧರ್ಮ ಗಳಿಸಿದವರೇ ಇಲ್ಲಿ ಗುರುತು ಮಾಡಿ ಹೋಗ್ತಾರೆ. ಹತ್ರ ಒಂದೊಂದಾಗಿ ಸಗಣ್ಯಾಗ ಸಾವಿರ ಹುಳ ಹತ್ತಿ ಸಾಕ್ತಂದು ಸಾಯೋದ್ಕಿಂತ ಹೆಸರು ಮಾಡಿ ಗುರುತು ಮಾಡಿ ಸಾಯುವಂತ ಮಕ್ಕಳು ನಮ್ಮವಾಗಲಿ, ನಾವು ಆಗೋಣ ಅನ್ನುವಂತ ಸಂಕಲ್ಪವನ್ನು ಮಾಡಿ ಅಂತ ಸದ್ಬುದ್ಧಿಯನ್ನ ಸದ್ಗುರುನಾಥ ಸಮಸ್ತರಿಗೂ ಕೊಡ್ಲಿ ಅಂತ ತುಂಬ ಹೃದಯದಿಂದ ಹಾರೈಸಿ.